ವಸ್ತ್ರ ಮೇಲಕ್ಕೆ ಅನುದಾಕಣೆ ಭೀಮನೆ.
ನಿನ್ನ ಪುತ್ರನಾದ ಉತ್ತರನು, ನಿನ್ನ ಪುತ್ರಿಯಳಾದ ಉತ್ತರಿಯು ಮತ್ತು ಭವನಾದ ವಿರಾಟ ಭೂಪತಿಯು, ಇದು ಅಲ್ಲ ನಿನ್ನ ಪರಿವಾರವರ ಅತಿ ಕ್ಷೇಮದಿಂದ ಇರುವರೇನಮ್ಮ ಅಕ್ಕಯ್ಯ?
ತಮ್ಮಯ್ಯ.
ಅಕ್ಕಯ್ಯ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಅಕ್ಕಯ್ಯ.
ಬಾರೇ ತಮ್ಮನೇ. ಎಲ್ಲಿಗೆ ನಮ್ಮನೆ?
ಅಕ್ಕಯ್ಯ.
ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಅಕ್ಕಯ್ಯ.
ಚೆನ್ನಾಗಿ ಕೇಳು.
ಅದೇನು ಸಮರ್ಥವಾಗಿ ಹೇಳು ಅಕ್ಕಯ್ಯ.
ಅನುಜನೇ ಅಕ್ಕಯ್ಯ ಮಾತನ್ನು ಸಂತೋಷವಾಗಿ
ಅಕ್ಕಯ್ಯ. ಅದೇನು ಸಂತೋಷವಾಗಿ ಹೇಳು ಅಕ್ಕಯ್ಯ.
ತಮ್ಮನೇ, ನಮ್ಮ ಪ್ರಜೆ ಪರಿವಾರವೆಲ್ಲವೂ ಕ್ಷೇಮವಾಗಿ ಇರುವುದು.
ಅಕ್ಕಯ್ಯ, ಹೌದೇನ ಅಕ್ಕಜಿ?
ನಿನ್ನ ಪ್ರಜಾ ಪರಿವಾರವೆಲ್ಲವೂ, ನೀನು ನಿನ್ನ 100 ಮಂದಿ ತಮ್ಮಂದಿರು ಕ್ಷೇಮವಾಗಿರುವ ಅನುಜಾಗ್ರಣೆ ಧೀಮಣಿ.
ಅಕ್ಕಯ್ಯ, ನಾನು ನನ್ನ ತಮ್ಮಂದಿರು 100 ಮಂದಿ ಮತ್ತೆ ನಮ್ಮ ಪರಿವಾರವಲ್ಲ ನಿನ್ನ ಪಾದ ಅಂತಃಕರಣದಿಂದ ಒಂದು ಕೊರತೆ ಇಲ್ಲದೆ ಅತಿ ಕ್ಷೇಮದಿಂದ ಇರುವೆ ಅಕ್ಕಜೆ.
ಸಂತೋಷವಾಯಿತು.
ಅಕ್ಷಯ್ಯ, ನಿನ್ನ ಪಾದ ದರ್ಶನ ಆಶೀರ್ವಾದ ಇಲ್ಲದೆ ಬಹಳ ದಿನಗಳಾದವು.
ತಮ್ಮಯ್ಯ, ಹೌದೇ?
ಆದ ಕಾರಣ ನಾನು ಬಂದಿರುವೆನು. ಬಿಸಿಲಿನ ತಾಪಕ್ಕೆ ಎನ್ನ ದೇಹ ಆಯಾಸಪಟ್ಟಿರುವುದು.
ನಿಜವೇ?
ಆಗದೆ
ಅಂದರೆ
ಆದರೆ ಈ ಸ್ವಲ್ಪ ಜಲವನ್ನು ತರಿಸಿಬರಮ್ಮ ಅಕ್ಕಯ್ಯ.
ತಮ್ಮನೇ, ಬಿಸಿಲಿನ ದಾಹದಿಂದ ಬಾಯಾರಿ ಬಂದಿರುವೆಯಾ?
ಅಕ್ಕಯ್ಯ, ಹೌದು ಆಗದೆ.
ಸ್ವಲ್ಪ ಜಲವನ್ನು ತರಿಸಿಕೊಡಬೇಕೆ?
ಹೌದು ಅಕ್ಕಯ್ಯ.
ಹಾಗಾದರೆ ಈ ಪೀಠವನ್ನು ಅಲಂಕರಿಸು, ಜಲವನ್ನು ತರಿಸಿಕೊಡುವೆನು.
ನಿನ್ನ ಇಷ್ಟದಂತೆ ಆಗಲಿ ಅಕ್ಕಜೆ.
ಸೈರಂಧ್ರಿ.
ಅಮ್ಮ ಸೈರಂಧ್ರಿ, ಏನು ಒಳಗಡೆ ಮಾಡುತ್ತಿರುವಿ?
ಅಪ್ಪ ಮಾಡ್ತಾರಮ್ಮ, ಅಡುಗೆ ಮಾಡ್ತಾರೆ, ಅಡುಗೆ ಮಾಡ್ತಾರೆ.
ತಮ್ಮನ ದಾಹಗೊಂಡು ಬಂದವನು ಸುವರ್ಣ ಪಾತ್ರೆಯಲ್ಲಿ ಜಲವನ್ನು ತೆಗೆದುಕೊಂಡು ಬಾರೆ ಅಮ್ಮಯ್ಯ.
ಓಹೋ ಜನನಿ,
ಸೈರಂಧ್ರಿ,
ಜಲವನ್ನು ತೆಗೆದುಕೋ ಜನನಿ, ತೆಗೆದುಕೋ ಬೇಗನೆ.
ಈ ಸುಗತಿ ಮಣಿಗಳನ್ನು ನೋಡಿ ಎನ್ನ ಕಣ್ಣು ಮುಚ್ಚುವಂತಾಯಿತು. ಸಾರಥಿ,
ಓ ಮುನಿ,
ಈ ಸಭಾ ಮುಂದಿನ ಮುಂಭಾಗದಲ್ಲಿ ನಿಂತಿರುವ ಈ ಸುಂದರ ಸ್ತ್ರೀಯರು ಧಾರು ಚಂದ್ರನಂತೆ ಇರುವಳು, ಚಂದ್ರನ ಸಹ ಕಳಂಕ ಉಂಟು, ಇವಳ ಮುಖದಲ್ಲಿ ಕಳಂಕವೇ ಅಲ್ಲವಲ್ಲ ಸಾರಥಿ.
ಹಾ, ಬರ
ಏನು ಏನು ಚಂದ್ರನೋ, ಏನು ಮುಖಬಿಂಬವೋ, ಏನು ಚಕ್ರವಾಕ ದೈಗಳೋ, ಏನು ಅವರ ಮಜ್ಜಿಗೆ
ಬರ.
ಬಂಗಾರದ ಕಲಸಿದಂತೆ ಇರುವಳಲ್ಲವೋ ಸಾರಥಿ.
ಓ ಮುನಿ,
ಎಲ್ಲ ಸಾರಥಿ,
ಏನ್ರಿ?
ಈ ತರಣಿ ಮಣಿಗಳ ತುಂಬ ಸುದ್ದಿ ಬೇಗ ಎಷ್ಟು.
ಹೌದು ಗುರುಜಿ.
ಎಲ್ಲ ಸಾರಥಿ ಅಕ್ಕಯ್ಯ, ನಿನ್ನ ವಾಂಭಾಗದ ಸಖಿ ಜನರ ಮಧ್ಯದಲ್ಲಿ ನಕ್ಷತ್ರ ಮಂಡಲದ ರೋಹಿಣಿ ಮಿಂಚಿನಂತೆ ಪ್ರಕಾಶಮಾನವಾಗಿ ಪ್ರಜ್ವಲಿಸುವ ಈ ಸುಂದರ ಅಕ್ಕಯ್ಯ, ಜಾಗ್ರತೆಯಿಂದ ಹೇಳಿ ಎಲ್ಲ ಮನಸ್ಸು ಸಂತೋಷ ಬೇಡಿಕೊಳ್ಳಿ ಅಕ್ಕಯ್ಯ.
ತಮ್ಮಯ್ಯ.